Welcome to our channel. Please subscribe my channel.
ಎಲ್ಲರಿಗೂ ನಮಸ್ಕಾರಗಳು. ಇಂದಿನ ವಿಡಿಯೋದಲ್ಲಿ ನಾವು ಏಳನೇ ತರಗತಿಯ ಗಣಿತ ವಿಷಯದಲ್ಲಿ ಎರಡನೇ ಅಧ್ಯಾಯವಾದ binnarashigalu ಮತ್ತು dashamamshagalu ಎಂಬ ಅಧ್ಯಾಯದಲ್ಲಿ ಅಭ್ಯಾಸ ಎರಡು ಪಾಯಿಂಟ್ ನಾಲ್ಕರಲ್ಲಿ ಬರ್ತಕ್ಕಂತಹ ಎಲ್ಲ ಲೆಕ್ಕಗಳನ್ನು ತಿಳಿಯೋಣ ಮಕ್ಕಳೇ. ಮುಖ್ಯ ಪ್ರಶ್ನೆ ಒಂದು, ಕಂಡು ಹಿಡಿಯಿರಿ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ದಶಮಾಂಶಗಳನ್ನ ಗುಣಿಸ್ಬೇಕು, ಅದು ಹೇಗೆ ಅಂತ ನೋಡೋಣ ಮಕ್ಕಳೇ. ನಾವು ಮೊದಲು ಈ ಸಂಖ್ಯೆಯನ್ನ ಗುಣಿಸ್ಕೊಳ್ಬೇಕು ಮಕ್ಕಳೇ. ಆರೆರಡ್ಲೆ ಹನ್ನೆರಡು. ಇಲ್ಲಿ ದಶಮಾಂಶ ಬಿಂದುವನ್ನ ಗಮನಿಸಿ ಮಕ್ಕಳೇ. ಎಷ್ಟು ಸಂಖ್ಯೆಯ ನಂತರ ದಶಮಾಂಶ ಬಿಂದುವಿದೆ ಮಕ್ಕಳೇ? ಒಂದು ಸಂಖ್ಯೆಯ ನಂತರ ದಶಮಾಂಶ ಬಿಂದುವಿದೆ, ಹಾಗಾಗಿ ಒಂದು ಪಾಯಿಂಟ್ ಎರಡು. ಅರ್ಥ ಆಯ್ತಲ್ವಾ ಮಕ್ಕಳೇ? ನಂತರ ಎಂಟು ಇಂಟು ನಾಲ್ಕು ಪಾಯಿಂಟ್ ಆರು ಅಂತ ಇದೆ ಮಕ್ಕಳೇ. ಇದನ್ನ ಗುಣಿಸ್ಬೇಕು ಮಕ್ಕಳೇ. ನಲವತ್ತಾರು ಇಂಟು ಎಂಟು ಗುಣಿಸಿ ಮಕ್ಕಳೇ. ಎಂಟಾರ್ಲೆ ನಲವತ್ತೆಂಟು, ದಶಕ ನಾಲ್ಕು, ಇಲ್ಲಿ ಎಂಟು, ಎಂಟು ನಾಲ್ಕಲೆ ಮೂವತ್ತೆರಡು, ಮೂವತ್ತೆರಡಕ್ಕೆ ನಾಲ್ಕನ್ನು ಕೂಡಿದ್ರೆ ಮೂವತ್ತಾರು. ನೋಡಿ ಮಕ್ಕಳೇ, ಉತ್ತರ ಎಷ್ಟು ಬಂತು? ಮುನ್ನೂರ ಅರವತ್ತೆಂಟು ಬಂತಲ್ವಾ? ಇಲ್ಲಿ ನೋಡಿ, ದಶಮಾಂಶ ಬಿಂದು ಎಲ್ಲಿದೆ ಮಕ್ಕಳೇ? ಒಂದು ಸಂಖ್ಯೆಯ ನಂತರ ದಶಮಾಂಶ ಬಿಂದುವಿದೆ ಅಲ್ವಾ? ಹಾಗಾಗಿ ನಾವು ಸಹ ಒಂದು ಸಂಖ್ಯೆಯ ನಂತರ ದಶಮಾಂಶ ಬಿಂದುವನ್ನು ಬರಿಬೇಕು. ಮೂವತ್ತಾರು ಪಾಯಿಂಟ್ ಎಂಟು. ನಂತರ ಮೂರನೇ ಲೆಕ್ಕವನ್ನು ಗಮನಿಸಿ ಮಕ್ಕಳೇ. ಎರಡು ನೂರ ಎಪ್ಪತ್ತೊಂದು ಇಂಟು ಐದು ಮಾಡಿ ಮಕ್ಕಳೇ. ಐದೊಂದ್ಲೆ ಐದು, ಐದೇಳೆ ಮೂವತ್ತೈದು, ದಶಕ ಮೂರು, ಇಲ್ಲಿ ಐದು ಮಕ್ಕಳೇ. ಐದೆರಳೆ ಹತ್ತು, ಹತ್ತಕ್ಕೆ ಮೂರನ್ನು ಕೂಡಿದ್ರೆ ಹದಿಮೂರು. ನೋಡಿ ಮಕ್ಕಳೇ, ಉತ್ತರ ಒಂದು ಸಾವಿರದ ಮುನ್ನೂರ ಐವತ್ತೈದು ಬಂತಲ್ವ ಮಕ್ಕಳೇ? ಸಂಖ್ಯೆಯ ನಂತರ ಬಿಂದು ಇದೆ ಅಲ್ವಾ ಮಕ್ಕಳೇ? ಹಾಗಾಗಿ ಎರಡು ಸಂಖ್ಯೆಗಳ ನಂತರ ದಶಮಾಂಶ ಬಿಂದುವನ್ನು ಬರಿಬೇಕು ಮಕ್ಕಳೇ. ಹದಿಮೂರು ಪಾಯಿಂಟ್ ಐವತ್ತೈದು. ನಂತರ ನಾಲ್ಕನೇ ಲೆಕ್ಕವನ್ನು ಗಮನಿಸಿ ಮಕ್ಕಳೇ. ಇಪ್ಪತ್ತು ಪಾಯಿಂಟ್ ಒಂದು ಇಂಟು ನಾಲ್ಕು, ಎರಡು ನೂರ ಒಂದು ಇಂಟು ನಾಲ್ಕು ಮಾಡಿ ಮಕ್ಕಳೇ. ಈ ಬಿಂದುವನ್ನು ತೆಗೆದ್ಬಿಟ್ಟು ನೀವು ಗುಣಿಸ್ಬೇಕು ಮಕ್ಕಳೇ. ನಾಲ್ಕು ಒಂದ್ಲೆ ನಾಲ್ಕು, ನಾಲ್ಕು ಸೊನ್ನೆಲೆ ಸೊನ್ನೆ, ನಾಲ್ಕೆರಳೆ ಎಂಟು. ನೋಡಿ ಮಕ್ಕಳೇ, ಇಲ್ಲಿ ಒಂದು ಸಂಖ್ಯೆಯ ನಂತರ ದಶಮಾಂಶ ಬಿಂದುವಿದೆ, ಹಾಗಾಗಿ ಒಂದು ಸಂಖ್ಯೆ ನಂತರ ದಶಮಾಂಶ ಬಿಂದುವನ್ನು ಬರಿಬೇಕು. ಎಂಬತ್ತು ಪಾಯಿಂಟ್ ನಾಲ್ಕು. ನಂತರ ಐದನೇ ಲೆಕ್ಕವನ್ನು ಗಮನಿಸಿ ಮಕ್ಕಳೇ. ಏಳೈದ್ಲೆ ಮೂವತ್ತೈದು. ಇಲ್ಲಿ ಎರಡು ಸಂಖ್ಯೆಯ ನಂತರ ದಶಮಾಂಶ ಬಿಂದುವಿದೆ ಅಲ್ವಾ? ನೋಡಿ, ನಾವು ಸಹ ಎರಡು ಸಂಖ್ಯೆಯ ನಂತರ ದಶಮಾಂಶ ಬಿಂದುವನ್ನು ಬರೆಯೋಣ ಮಕ್ಕಳೇ. ಇಲ್ಲಿ ಸೊನ್ನೆಯನ್ನು ಬರಿಬೋದು ಅಥವಾ ಹಾಗೇನೂ ಸಹ ಬಿಡ್ಬೋದು ಮಕ್ಕಳೇ. ನಂತರ ಆರನೇ ಲೆಕ್ಕವನ್ನು ಗಮನಿಸಿ ಮಕ್ಕಳೇ. ನೋಡಿ, ಇಪ್ಪತ್ತೊಂದು ಸಾವಿರದ ಒಂದು ನೂರ ಎರಡು ಇಂಟು ನಾಲ್ಕು. ಇದನ್ನು ಗುಣಿಸಿ ಮಕ್ಕಳೇ. ನಾಲ್ಕೆರಡಲೆ ಎಂಟು, ನಾಲ್ಕು ಸೊನ್ನೆ ಸೊನ್ನೆ, ನಾಲ್ಕು ಒಂದಲೆ ನಾಲ್ಕು, ನಾಲ್ಕು ಒಂದಲೆ ನಾಲ್ಕು, ನಾಲ್ಕೆರಡಲೆ ಎಂಟು. ನೋಡಿ ಮಕ್ಕಳೇ, ಗಮನಿಸಿ, ಎಂಬತ್ನಾಲ್ಕು ಸಾವಿರದ ನಾಲ್ಕು ನೂರ ಎಂಟು ಉತ್ತರ ಬಂದಿದೆ ಅಲ್ವಾ? ಇಲ್ಲಿ ದಶಮಾಂಶ ಬಿಂದುವನ್ನು ಎಲ್ಲಿಡಬೇಕು ಮಕ್ಕಳೇ? ಎರಡು ಸಂಖ್ಯೆಯ ನಂತರ ದಶಮಾಂಶ ಬಿಂದುವನ್ನು ಬರೀಬೇಕು. ನೋಡಿ, ಒಂದು ಎರಡು, ಎಂಟುನೂರ ನಲವತ್ನಾಲ್ಕು ಪಾಯಿಂಟ್ ಸೊನ್ನೆ ಎಂಟು. ನಂತರ ಏಳನೇ ಲೆಕ್ಕವನ್ನು ಗಮನಿಸಿ ಮಕ್ಕಳೇ. ನೋಡಿ, ಎರಡು ಇಂಟು ಎಂಬತ್ತಾರಿದೆ ಅಲ್ವಾ? ಗುಣಿಸಿ ಮಕ್ಕಳೇ, ಎಂಬತ್ತಾರು ಇಂಟು ಎರಡು, ಎರಡಾರ್ಲೆ ಹನ್ನೆರಡು, ದಶಕ ಒಂದು, ಇಲ್ಲಿ ಎರಡು, ಎರಡೆಂಟ್ಲೆ ಹದಿನಾರು, ಹದಿನಾರಕ್ಕೆ ಒಂದನ್ನು ಕೂಡಿದ್ರೆ ಹದಿನೇಳು. ನೋಡಿ ಮಕ್ಕಳೇ, ಒಂದು ನೂರ ಎಪ್ಪತ್ತೆರಡು. ಇಲ್ಲಿ ಎಷ್ಟು ಸಂಖ್ಯೆಯ ನಂತರ ದಶಮಾಂಶ ಬಿಂದುವಿದೆ ಮಕ್ಕಳೇ? ಒಂದು ಎರಡು. ಹಾಗಾಗಿ ಉತ್ತರ ಒಂದು ಪಾಯಿಂಟ್ ಏಳು ಎರಡು ಮಕ್ಕಳೇ. ಅರ್ಥ ಆಯ್ತಲ್ವಾ ಮಕ್ಕಳೇ? ಎರಡನೇ ಲೆಕ್ಕವನ್ನು ಗಮನಿಸಿ ಮಕ್ಕಳೇ. ಒಂದು ಆಯತದ ಉದ್ದ ಐದು ಪಾಯಿಂಟ್ ಏಳು ಸೆಂಟಿಮೀಟರ್ ಮತ್ತು ಅಗಲ ಮೂರು ಸೆಂಟಿಮೀಟರ್ ಆದರೆ ವಿಸ್ತೀರ್ಣ ಕಂಡುಹಿಡಿಯಿರಿ ಅಂತ ಪ್ರಶ್ನೆ ಇದೆ ಮಕ್ಕಳೇ. ನೋಡಿ ಮಕ್ಕಳೇ, ಆಯತದ ಉದ್ದ ಎಷ್ಟಿದೆ? ಐದು ಪಾಯಿಂಟ್ ಏಳು ಸೆಂಟಿಮೀಟರ್. ಆಯತದ ಅಗಲ ಎಷ್ಟಿದೆ ಮಕ್ಕಳೇ? ಮೂರು ಸೆಂಟಿಮೀಟರ್. ಆಯತದ ವಿಸ್ತೀರ್ಣವನ್ನು ಕಂಡುಹಿಡಿಯುವಂತಹ ಸೂತ್ರ ಯಾವುದು ಮಕ್ಕಳೇ? ಉದ್ದ ಇಂಟು ಅಗಲ. ನೋಡಿ ಮಕ್ಕಳೇ, ಉದ್ದ ಎಷ್ಟಿದೆ? ಐದು ಪಾಯಿಂಟ್ ಏಳು ಸೆಂಟಿಮೀಟರ್ ಇಂಟು ಅಗಲ ಎಷ್ಟಿದೆ ಮಕ್ಕಳೇ? ಮೂರು ಸೆಂಟಿಮೀಟರ್. ಹಾಗಾದ್ರೆ ಇದೆರಡನ್ನೂ ಸಹ ನೀವು ಗುಣಿಸಿ ಮಕ್ಕಳೇ. ಮೂರೇಳೆ ಇಪ್ಪತ್ತೊಂದು, ದಶಕ ಎರಡು ಮಕ್ಕಳೇ, ಇಲ್ಲಿ ಒಂದು, ಮೂರೈದ್ಲೆ ಹದಿನೈದು, ಹದಿನೈದಕ್ಕೆ ಎರಡನ್ನು ಕೂಡಿದ್ರೆ ಹದಿನೇಳು. ನೋಡಿ ಮಕ್ಕಳೇ, ಇಲ್ಲಿ ಎಷ್ಟು ಸಂಖ್ಯೆಯ ನಂತರ ದಶಮಾಂಶ ಬಿಂದುವಿದೆ ಮಕ್ಕಳೇ? ಒಂದು ಸಂಖ್ಯೆಯ ನಂತರ ದಶಮಾಂಶ ಬಿಂದುವಿದೆ. ಹಾಗಾಗಿ ಹದಿನೇಳು ಪಾಯಿಂಟ್ ಒಂದು ಸೆಂಟಿಮೀಟರ್. ನಂತರ ಮುಖ್ಯ ಪ್ರಶ್ನೆ ಮೂರು ನೋಡಿ ಮಕ್ಕಳೇ, ಕಂಡು ಹಿಡಿಯಿರಿ ಅಂತ ಇದೆ. ಮೊದಲ ಲೆಕ್ಕವನ್ನು ಗಮನಿಸಿ ಮಕ್ಕಳೇ, ಒಂದು ಪಾಯಿಂಟ್ ಮೂರು ಇಂಟು ಹತ್ತು ಅಂತ ಇದೆ ಮಕ್ಕಳೇ. ಇದನ್ನು ಯಾವ ರೀತಿ ಮಾಡಬೇಕು ಮಕ್ಕಳೇ? ಒಂದು ಪಾಯಿಂಟ್ ಮೂರು ಇದು ದಶಮಾಂಶ ರೂಪದಲ್ಲಿದೆ ಅಲ್ವಾ? ಇದನ್ನು ನಾವು ಭಿನ್ನರಾಶಿ ರೂಪದಲ್ಲಿ ಬರ್ದ್ಕೊಳ್ಬೇಕು ಮಕ್ಕಳೇ. ಒಂದು ಪಾಯಿಂಟ್ ಮೂರರ ಭಿನ್ನರಾಶಿ ರೂಪ ಏನಾಗುತ್ತೆ ಮಕ್ಕಳೇ? ನೋಡಿ, ಇಲ್ಲಿ ಪಾಯಿಂಟ್ ಆದ್ಮೇಲೆ ಒಂದು ಸಂಖ್ಯೆ ಇದೆ ಅಲ್ವಾ ಮಕ್ಕಳೇ? ಹಾಗಾದ್ರೆ ಛೇದದಲ್ಲಿ ಹತ್ತು ಬರುತ್ತೆ ಅಲ್ವಾ? ಹದಿಮೂರು ಬೈ ಹತ್ತು ಇಂಟು ಈ ಹತ್ತನ್ನು ಬರಿಬೇಕು ಮಕ್ಕಳೇ. ನೋಡಿ ಮಕ್ಕಳೇ, ಈ ಹತ್ತು ಈ ಹತ್ತಕ್ಕೆ ಹೋಗುತ್ತೆ, ನಂತರ ಉಳಿಯೋದು ಹದಿಮೂರು. ನಂತರ ನೋಡಿ, ಮೂವತ್ತಾರು ಪಾಯಿಂಟ್ ಎಂಟು ಇಂಟು ಹತ್ತಿದೆ. ಮೂವತ್ತಾರು ಪಾಯಿಂಟ್ ಎಂಟನ್ನು ನಾವು ಭಿನ್ನರಾಶಿ ರೂಪದಲ್ಲಿ ಬರಿಬೇಕು ಮಕ್ಕಳೇ. ಪಾಯಿಂಟ್ ಆದಮೇಲೆ ಒಂದು ಸಂಖ್ಯೆ ಇದೆ, ಅಂದರೆ ಛೇದದಲ್ಲಿ ಹತ್ತು ಬರುತ್ತೆ. ದಶಮಾಂಶ ಬಿಂದುವಿನ ನಂತರ ಒಂದು ಸಂಖ್ಯೆ ಬಂದರೆ ಹತ್ತು ಬರುತ್ತೆ ಮಕ್ಕಳೇ. ದಶಮಾಂಶ ಬಿಂದುವಿನ ನಂತರ ಎರಡು ಸಂಖ್ಯೆ ಬಂದರೆ ನೂರು ಬರುತ್ತೆ ಮಕ್ಕಳೇ. ನಂತರ ದಶಮಾಂಶ ಬಿಂದುವಿನ ನಂತರ ಮೂರು ಸಂಖ್ಯೆ ಬಂದರೆ ಸಾವಿರ ಬರುತ್ತೆ ಮಕ್ಕಳೇ. ಈ ರೀತಿ ಮುಂದುವರಿತಾ ಹೋಗುತ್ತೆ. ನೋಡಿ, ಇಲ್ಲಿ ದಶಮಾಂಶ ಬಿಂದುವಿನ ನಂತರ ಒಂದು ಸಂಖ್ಯೆ ಇದೆ, ಹಾಗಾಗಿ ಹತ್ತು ಇಂಟು ಹತ್ತು.
ನೋಡಿ ಮಕ್ಕಳೇ, ಈ ಹತ್ತು ಈ ಹತ್ತಕ್ಕೆ ಹೋಗುತ್ತೆ. ಉತ್ತರ ಮುನ್ನೂರ ಅರವತ್ತೆಂಟು. ನಂತರ ಮೂರನೇ ಲೆಕ್ಕವನ್ನು ಗಮನಿಸಿ ಮಕ್ಕಳೇ. ನೋಡಿ, ನೂರ ಐವತ್ಮೂರು ಪಾಯಿಂಟ್ ಏಳು ಇಂಟು ಹತ್ತು ಅಂತ ಇದೆ ಮಕ್ಕಳೇ. ನೋಡಿ, ಭಿನ್ನರಾಶಿ ರೂಪದಲ್ಲಿ ಬರ್ಕೊಳ್ಳಿ ಮಕ್ಕಳೇ. ಒಂದು ಸಾವಿರದ ಐದುನೂರ ಮೂವತ್ತೇಳು. ಇಲ್ಲಿ ದಶಮಾಂಶ ಬಿಂದುವಿನ ನಂತರ ಒಂದು ಸಂಖ್ಯೆ ಇದೆ, ಹಾಗಾಗಿ ಹತ್ತು ಇಂಟು ಹತ್ತು. ಇಲ್ಲೂ ಸಹ ಈ ಹತ್ತು ಈ ಹತ್ತಕ್ಕೆ ಹೋಗುತ್ತೆ ಮಕ್ಕಳೇ. ಉತ್ತರ ಒಂದು ಸಾವಿರದ ಐದುನೂರ ಮೂವತ್ತೇಳು. ನಂತರ ನೋಡಿ ಮಕ್ಕಳೇ, ದಶಮಾಂಶ ಬಿಂದುವಿನ ನಂತರ ಎರಡು ಸಂಖ್ಯೆಗಳಿವೆ, ಹಾಗಾಗಿ ಇಲ್ಲಿ ನೂರು ಬರುತ್ತೆ ಮಕ್ಕಳೇ, ಇಂಟು ಹತ್ತು. ಈ ಒಂದು ಸೊನ್ನೆ ಈ ಒಂದು ಸೊನ್ನೆಗೆ ಹೋಗುತ್ತೆ. ಉಳಿಯೋದೇನು ನೋಡಿ ಮಕ್ಕಳೇ, ಹದಿನಾರು ಸಾವಿರದ ಎಂಟುನೂರ ಏಳು ಬೈ ಹತ್ತು. ಇದನ್ನು ದಶಮಾಂಶ ರೂಪದಲ್ಲಿ ಬರೀಬೇಕು ಮಕ್ಕಳೇ. ನೋಡಿ ಮಕ್ಕಳೇ, ಒಂದು ಸಾವಿರದ ಆರುನೂರ ಹದಿನಾರು ಸಾವಿರದ ಎಂಟುನೂರ ಏಳು. ಇಲ್ಲಿ ನೋಡಿ ಮಕ್ಕಳೇ, ಒಂದು ಸೊನ್ನೆ ಇದೆ ಅಲ್ವಾ, ಹಾಗಾಗಿ ಒಂದು ಸಂಖ್ಯೆಯ ನಂತರ ದಶಮಾಂಶ ಬಿಂದುವನ್ನ ಬರಿಬೇಕು. ಒಂದು ಸಾವಿರದ ಆರುನೂರ ಎಂಬತ್ತು ಪಾಯಿಂಟ್ ಏಳು ಮಕ್ಕಳೇ. ನೋಡಿ, ಐದನೇ ಲೆಕ್ಕವನ್ನು ಗಮನಿಸಿ ಮಕ್ಕಳೇ, ಮತ್ತೊಂದು ಪಾಯಿಂಟ್ ಒಂದು ಇದೆ. ಇದನ್ನ ಭಿನ್ನರಾಶಿ ರೂಪದಲ್ಲಿ ಬರೆಯಿರಿ ಮಕ್ಕಳೇ. ಮುನ್ನೂರ ಹನ್ನೊಂದು ಬೈ ಹತ್ತು ಇಂಟು ನೂರು. ನೋಡಿ ಮಕ್ಕಳೇ, ಈ ಒಂದು ಸೊನ್ನೆ ಈ ಒಂದು ಸೊನ್ನೆಗೆ ಹೋಗುತ್ತೆ ಮಕ್ಕಳೇ. ಮುನ್ನೂರ ಹನ್ನೊಂದು ಇಂಟು ಹತ್ತು ಗುಣಿಸಿ ಮಕ್ಕಳೇ, ಮುನ್ನೂರ ಹನ್ನೊಂದು ಹತ್ತಲೆ ಮೂರು ಸಾವಿರದ ಒಂದು ನೂರ ಹತ್ತು. ಆರನೇ ಲೆಕ್ಕವನ್ನು ಗಮನಿಸಿ ಮಕ್ಕಳೇ, ನೂರ ಐವತ್ತಾರು ಪಾಯಿಂಟ್ ಒಂದು ಇಂಟು ನೂರು ಅಂತ ಇದೆ ಮಕ್ಕಳೇ. ನೋಡಿ ಮಕ್ಕಳೇ, ಒಂದು ಸಾವಿರದ ಐದುನೂರ ಅರವತ್ತೊಂದು ಬೈ ಹತ್ತು ಇಂಟು ನೂರು. ಈ ಒಂದು ಸೊನ್ನೆ ಈ ಒಂದು ಸೊನ್ನೆ ಹೋಗುತ್ತೆ ಮಕ್ಕಳೇ. ಒಂದು ಸಾವಿರದ ಐದುನೂರ ಅರವತ್ತೊಂದು ಇಂಟು ಹತ್ತು ಗುಣಿಸಿ ಮಕ್ಕಳೇ. ನೋಡಿ, ಒಂದು ಸಾವಿರದ ಐದುನೂರ ಅರವತ್ತೊಂದು ಒಂದಲೇ ಒಂದು ಸಾವಿರದ ಐದುನೂರ ಅರವತ್ತೊಂದು, ನಂತರ ಈ ಒಂದು ಸೊನ್ನೆಯನ್ನು ಬರಿಬೇಕು ಮಕ್ಕಳೇ. ನೋಡಿ ಮಕ್ಕಳೇ, ಅರ್ಥ ಆಯ್ತಲ್ವಾ? ಹದಿನೈದು ಸಾವಿರದ ಆರುನೂರ ಹತ್ತು ಉತ್ತರ ಬಂತು ಮಕ್ಕಳೇ. ನಂತರದ ಲೆಕ್ಕವನ್ನು ಗಮನಿಸಿ ಮಕ್ಕಳೇ, ಮೂರು ಪಾಯಿಂಟ್ ಆರು ಎರಡು ಇಂಟು ನೂರು. ಇದನ್ನು ಭಿನ್ನರಾಶಿ ರೂಪದಲ್ಲಿ ಬರ್ಕೊಳ್ಳಿ ಮಕ್ಕಳೇ. ಮುನ್ನೂರ ಅರವತ್ತೆರಡು ಬೈ, ಇಲ್ಲಿ ದಶಮಾಂಶ ಬಿಂದುವಿನ ನಂತರ ಎರಡು ಸಂಖ್ಯೆಗಳಿವೆ ಮಕ್ಕಳೇ, ಹಾಗಾಗಿ ನೂರು ಇಂಟು ನೂರು. ಈ ನೂರು ಈ ನೂರಕ್ಕೆ ಹೋಗುತ್ತೆ ಮಕ್ಕಳೇ, ಉಳಿಯೋದು ಮುನ್ನೂರ ಅರವತ್ತೆರಡು. ನಂತರ ನಲವತ್ತ್ಮೂರು ಪಾಯಿಂಟ್ ಸೊನ್ನೆ ಏಳು ಇಂಟು ನೂರು, ನಾಲ್ಕು ಸಾವಿರದ ಮುನ್ನೂರ ಏಳು ಬೈ ನೂರು ಇಂಟು ನೂರು. ಈ ನೂರು ಈ ನೂರಕ್ಕೆ ಹೋಗುತ್ತೆ ಮಕ್ಕಳೇ, ಉಳಿಯೋದು ನಾಲ್ಕು ಸಾವಿರದ ಮುನ್ನೂರ ಏಳು ಮಕ್ಕಳೇ. ನಂತರದ ಲೆಕ್ಕವನ್ನು ಗಮನಿಸಿ ಮಕ್ಕಳೇ, ಸೊನ್ನೆ ಪಾಯಿಂಟ್ ಐದು ಇಂಟು ಹತ್ತಿದೆ, ಐದು ಬೈ ಹತ್ತು. ಹತ್ತು ಯಾಕಂದರೆ ದಶಮಾಂಶ ಬಿಂದುವಿನ ನಂತರ ಒಂದು ಅಂಕಿ ಇದೆ ಮಕ್ಕಳೇ, ಒಂದು ಅಂಕಿ ಇದ್ದರೆ ಹತ್ತು, ಎರಡು ಅಂಕಿ ಇದ್ದರೆ ನೂರು, ಮೂರು ಅಂಕಿ ಇದ್ದರೆ ಸಾವಿರ ಇಂಟು ಹತ್ತು. ಈ ಹತ್ತು ಈ ಹತ್ತಕ್ಕೆ ಹೋಗುತ್ತೆ ಮಕ್ಕಳೇ, ಉತ್ತರ ಐದು. ನಂತರದ ಲೆಕ್ಕವನ್ನು ಗಮನಿಸಿ ಮಕ್ಕಳೇ, ಸೊನ್ನೆ ಪಾಯಿಂಟ್ ಸೊನ್ನೆ ಎಂಟು ಇಂಟು ಹತ್ತು. ನೋಡಿ ಮಕ್ಕಳೇ, ಎಂಟು ಬೈ ನೂರು ಇಂಟು ಹತ್ತು. ಈ ಒಂದು ಸೊನ್ನೆ ಈ ಒಂದು ಸೊನ್ನೆಗೆ ಹೋಗುತ್ತೆ ಮಕ್ಕಳೇ. ಉಳಿಯೋದೇನು ನೋಡಿ ಮಕ್ಕಳೇ, ಎಂಟೊಂದಲೇ ಎಂಟು ಬೈ ಹತ್ತು. ದಶಮಾಂಶ ರೂಪದಲ್ಲಿ ಬರೀಬೇಕು ಮಕ್ಕಳೇ. ನೋಡಿ ಸೊನ್ನೆ ಪಾಯಿಂಟ್ ಎಂಟು. ಅರ್ಥ ಆಯ್ತಲ್ವಾ ಮಕ್ಕಳೇ? ನಂತರ ನೋಡಿ ಸೊನ್ನೆ ಪಾಯಿಂಟ್ ಒಂಬತ್ತು ಇಂಟು ನೂರು ಅಂತ ಇದೆ ಮಕ್ಕಳೇ. ನೋಡಿ ಒಂಬತ್ತು ಬೈ ಹತ್ತು ಇಂಟು ನೂರು. ಈ ಒಂದು ಸೊನ್ನೆ ಈ ಒಂದು ಸೊನ್ನೆ ಹೋಗುತ್ತೆ ಮಕ್ಕಳೇ. ಉಳಿಯೋದು ನೋಡಿ ಒಂಬತ್ತು ಇಂಟು ಹತ್ತು ಎಷ್ಟಾಗುತ್ತೆ ಮಕ್ಕಳೇ? ಒಂಬತ್ತು ಹತ್ತಲೆ ತೊಂಬತ್ತು. ನಂತರದ ಲೆಕ್ಕವನ್ನು ಗಮನಿಸಿ. ಸೊನ್ನೆ ಪಾಯಿಂಟ್ ಸೊನ್ನೆ ಮೂರು ಇಂಟು ಸಾವಿರ. ನೋಡಿ ಮಕ್ಕಳೇ, ಮೂರು ಬೈ ನೂರು ಇಂಟು ಸಾವಿರ. ನೋಡಿ ಮಕ್ಕಳೇ, ಈ ಎರಡು ಸೊನ್ನೆ ಈ ಎರಡು ಸೊನ್ನೆಗೆ ಹೋಗುತ್ತೆ ಮಕ್ಕಳೇ. ಮೂರು ಇಂಟು ಹತ್ತು ಎಷ್ಟಾಗುತ್ತೆ ಮಕ್ಕಳೇ? ಮೂರತ್ತಲೆ ಮೂವತ್ತು. ಅರ್ಥ ಆಯ್ತಲ್ವಾ ಮಕ್ಕಳೇ? ಈ ರೀತಿ ನಾವು ಸುಲಭವಾಗಿ ಲೆಕ್ಕಗಳನ್ನು ಮಾಡಬಹುದು. ನಾಲ್ಕನೇ ಲೆಕ್ಕವನ್ನು ಗಮನಿಸಿ ಮಕ್ಕಳೇ. ಒಂದು ದ್ವಿಚಕ್ರ ವಾಹನವು ಒಂದು ಲೀಟರ್ ಪೆಟ್ರೋಲ್ನಲ್ಲಿ ಐವತ್ತೈದು ಪಾಯಿಂಟ್ ಮೂರು ಕಿಲೋಮೀಟರ್ ದೂರವನ್ನು ಕ್ರಮಿಸುತ್ತದೆ. ಹತ್ತು ಲೀಟರ್ ಪೆಟ್ರೋಲ್ನಲ್ಲಿ ಅದು ಎಷ್ಟು ದೂರವನ್ನು ಕ್ರಮಿಸುತ್ತದೆ ಅಂತ ಪ್ರಶ್ನೆ ಇದೆ ಮಕ್ಕಳೇ. ಪ್ರಶ್ನೆಯನ್ನು ಅರ್ಥ ಮಾಡ್ಕೊಳ್ಳಿ ಮಕ್ಕಳೇ. ಒಂದು ಲೀಟರ್ ಪೆಟ್ರೋಲ್ನಲ್ಲಿ ಐವತ್ತೈದು ಪಾಯಿಂಟ್ ಮೂರು ಕಿಲೋಮೀಟರ್ ದೂರ ಚಲಿಸುತ್ತೆ ಮಕ್ಕಳೇ. ಅದೇ ರೀತಿ ಹತ್ತು ಲೀಟರ್ ಪೆಟ್ರೋಲ್ನಲ್ಲಿ ಆ ದ್ವಿಚಕ್ರ ವಾಹನ ಎಷ್ಟು ದೂರವನ್ನು ಕ್ರಮಿಸುತ್ತೆ ಅಂತ ನೀವು ಕಂಡುಹಿಡಿಬೇಕು ಮಕ್ಕಳೇ. ನೋಡಿ ಮಕ್ಕಳೇ, ಒಂದು ಲೀಟರ್ ಪೆಟ್ರೋಲ್ನಲ್ಲಿ ಕ್ರಮಿಸುವ ದೂರ ಐವತ್ತೈದು ಪಾಯಿಂಟ್ ಮೂರು ಕಿಲೋಮೀಟರ್. ಹತ್ತು ಲೀಟರ್ ಪೆಟ್ರೋಲ್ನಲ್ಲಿ ಕ್ರಮಿಸುವ ದೂರ ನೀವು ಕಂಡುಹಿಡಿಬೇಕು ಅಂದರೆ ಐವತ್ತೈದು ಪಾಯಿಂಟ್ ಮೂರು ಇಂಟು ಹತ್ತು ಮಕ್ಕಳೇ. ನೋಡಿ ಮಕ್ಕಳೇ, ಐವತ್ತೈದು ಪಾಯಿಂಟ್ ಮೂರು ದಶಮಾಂಶ ರೂಪದಲ್ಲಿದೆ. ಇದನ್ನು ಭಿನ್ನರಾಶಿ ರೂಪದಲ್ಲಿ ಬರ್ದ್ಕೊಳ್ಳೋಣ. ನೋಡಿ, ಐದು ನೂರ ಐವತ್ಮೂರು ದಶಮಾಂಶ ಬಿಂದುವಿನ ನಂತರ ಒಂದು ಸಂಖ್ಯೆ ಇದೆ ಮಕ್ಕಳೇ. ಹಾಗಾಗಿ ಹತ್ತು ಇಂಟು ಹತ್ತು, ಹತ್ತು ಈ ಹತ್ತಕ್ಕೆ ಹೋಗುತ್ತೆ ಮಕ್ಕಳೇ. ಉಳಿಯೋದೇನು ಮಕ್ಕಳೇ? ಐದು ನೂರ ಐವತ್ಮೂರು ಕಿಲೋಮೀಟರ್ ಕ್ರಮಿಸುತ್ತದೆ ಮಕ್ಕಳೇ. ಅರ್ಥ ಆಯ್ತಲ್ವಾ ಮಕ್ಕಳೇ? ನೋಡಿ ಮಕ್ಕಳೇ, ಮುಖ್ಯ ಪ್ರಶ್ನೆ ಐದು, ಕಂಡು ಹಿಡಿಯಿರಿ ಅಂತ ಇದೆ. ಗುಣ್ಯನೂ ಸಹ ದಶಮಾಂಶ ರೂಪದಲ್ಲಿದೆ, ಗುಣಕನೂ ಸಹ ದಶಮಾಂಶ ರೂಪದಲ್ಲಿದೆ ಮಕ್ಕಳೇ. ಇದನ್ನ ನೀವು ಭಿನ್ನರಾಶಿ ರೂಪದಲ್ಲಿ ಬರೆದ್ಬಿಟ್ಟು ನಂತರ ಗುಣಿಸ್ಬೇಕು ಮಕ್ಕಳೇ. ನೋಡಿ, ಇಪ್ಪತ್ತೈದು ಒಂದು ಸಂಖ್ಯೆ ನಂತರ ದಶಮಾಂಶ ಬಿಂದು ಇದೆ ಅಲ್ವಾ ಮಕ್ಕಳೇ? ಹಾಗಾಗಿ ಹತ್ತು ಇಂಟು ಇಲ್ಲಿ ನೋಡಿ ಮಕ್ಕಳೇ ಮೂರು ಬೈ ಹತ್ತು ಗುಣಿಸಿ ಮಕ್ಕಳೇ. ಇಪ್ಪತ್ತೈದು ಮೂರಲೆ ಎಪ್ಪತ್ತೈದು, ಹತ್ತತ್ಲೆ ನೂರು. ನಂತರ ಇದನ್ನ ದಶಮಾಂಶ ರೂಪದಲ್ಲಿ ಬರಿಬೇಕು ಮಕ್ಕಳೇ. ಎಪ್ಪತ್ತೈದನ್ನು ಬರೆದುಕೊಳ್ಳಿ ಮಕ್ಕಳೇ. ಇಲ್ಲಿ ನೋಡಿ ಎರಡು ಸೊನ್ನೆಗಳಿವೆ ಅಲ್ವಾ ಮಕ್ಕಳೇ? ಹಾಗಾಗಿ ಎರಡು ಅಂಕೆ ಬಿಟ್ಬಿಟ್ಟು ನಾವು ದಶಮಾಂಶ ಬಿಂದುವನ್ನು ಬರಿಬೇಕು ಮಕ್ಕಳೇ. ಇಲ್ಲಿ ಸೊನ್ನೆಯನ್ನು ಬರಿಬೋದು ಅಥವಾ ಹಾಗೇನೂ ಸಹ ಬಿಡ್ಬೋದು ಮಕ್ಕಳೇ. ನಂತರ ನೋಡಿ ಮಕ್ಕಳೇ, ಒಂದು ಬೈ ಹತ್ತು ಇಂಟು ಐದು ನೂರ ಹದಿನೇಳು ಬೈ ಹತ್ತು. ಗಮನಿಸಿ ಮಕ್ಕಳೇ, ಐದು ನೂರ ಹದಿನೇಳು ಒಂದಲೇ ಐದು ನೂರ ಹದಿನೇಳು ಬೈ ಹತ್ತತ್ಲೆ ನೂರು. ನೋಡಿ ಮಕ್ಕಳೇ, ಐದು ನೂರ ಹದಿನೇಳು, ಇಲ್ಲಿ ಎರಡು ಸೊನ್ನೆಗಳಿವೆ ಅಲ್ವಾ ಮಕ್ಕಳೇ, ಹಾಗಾಗಿ ಎರಡು ಅಂಕಿಯ ನಂತರ ದಶಮಾಂಶ ಬಿಂದುವನ್ನು ಬರೀಬೇಕು. ಐದು ಪಾಯಿಂಟ್ ಒಂದು ಏಳು. ನಂತರ ಮೂರನೇ ಲೆಕ್ಕವನ್ನು ಗಮನಿಸಿ ಮಕ್ಕಳೇ. ಸೊನ್ನೆ ಪಾಯಿಂಟ್ ಎರಡು ಇಂಟು ಮುನ್ನೂರ ಹದಿನಾರು ಪಾಯಿಂಟ್ ಎಂಟು ಅಂತ ಇದೆ ಮಕ್ಕಳೇ. ಇದನ್ನ ಭಿನ್ನರಾಶಿ ರೂಪದಲ್ಲಿ ಬರೆಯಿರಿ ಮಕ್ಕಳೇ. ಎರಡು ಬೈ ಹತ್ತು ಇಂಟು ಮೂರು ಸಾವಿರದ ಒಂದು ನೂರ ಅರವತ್ತೆಂಟು ಬೈ ಹತ್ತು. ಎರಡು ಇಂಟು ಮೂರು ಸಾವಿರದ ಒಂದು ನೂರ ಅರವತ್ತೆಂಟು ಮಾಡಿ ಮಕ್ಕಳೇ. ನೋಡಿ, ಮೂರು ಸಾವಿರದ ಒಂದು ನೂರ ಅರವತ್ತೆಂಟು ಇಂಟು ಎರಡು, ಎರಡು ಎಂಟ್ಲೆ ಹದಿನಾರು, ದಶಕ ಒಂದು, ಇಲ್ಲಿ ಆರು, ಎರಡು ಆರ್ಲೆ ಹನ್ನೆರಡು, ಹನ್ನೆರಡಕ್ಕೆ ಒಂದನ್ನು ಕೂಡಿದ್ರೆ ಹದಿಮೂರು, ದಶಕ ಒಂದು, ಇಲ್ಲಿ ಮೂರು, ಎರಡೊಂದ್ಲೆ ಎರಡು, ಎರಡಕ್ಕೆ ಒಂದನ್ನು ಕೂಡಿದ್ರೆ ಮೂರು, ಎರಡು ಮೂರ್ಲೆ ಆರು. ನೋಡಿ ಮಕ್ಕಳೇ, ಉತ್ತರ ಎಷ್ಟು ಬಂತು? ಆರು ಸಾವಿರದ ಮುನ್ನೂರ ಮೂವತ್ತಾರು ಉತ್ತರ ಬಂತು ಮಕ್ಕಳೇ. ಬೈ ಹತ್ತತ್ಲೆ ನೂರು. ನೋಡಿ ಮಕ್ಕಳೇ, ಇದನ್ನ ನೀವು ದಶಮಾಂಶ ರೂಪದಲ್ಲಿ ಬರೆಯಿರಿ ಮಕ್ಕಳೇ. ಆರು ಸಾವಿರದ ಮುನ್ನೂರ ಮೂವತ್ತಾರು, ಇಲ್ಲಿ ಎರಡು ಸಂಖ್ಯೆಯ ನಂತರ ದಶಮಾಂಶ ಬಿಂದುವನ್ನು ಬರೀಬೇಕು ಮಕ್ಕಳೇ. ಅರವತ್ತ್ಮೂರು ಪಾಯಿಂಟ್ ಮೂರು ಆರು. ನಂತರದ ಲೆಕ್ಕವನ್ನು ಗಮನಿಸಿ ಮಕ್ಕಳೇ. ಒಂದು ಪಾಯಿಂಟ್ ಮೂರು ಇಂಟು ಮೂರು ಪಾಯಿಂಟ್ ಒಂದು ಅಂತ ಇದೆ. ಹದಿಮೂರು ಬೈ ಹತ್ತು ಇಂಟು ಮೂವತ್ತೊಂದು ಬೈ ಹತ್ತು. ಹದಿಮೂರು ಇಂಟು ಮೂವತ್ತೊಂದು ಮಾಡಿ ಮಕ್ಕಳೇ. ಹದಿಮೂರು ಇಂಟು ಮೂವತ್ತೊಂದು, ಒಂದು ಮೂರಲೆ ಮೂರು, ಒಂದೊಂದ್ಲೆ ಒಂದು, ಮೂರು ಮೂರಲೆ ಒಂಬತ್ತು, ಮೂರೊಂದ್ಲೆ ಮೂರು, ಮೂರಕ್ಕೆ ಮೂರು, ಒಂಬತ್ತಕ್ಕೆ ಒಂದನ್ನು ಕೂಡಿದ್ರೆ ಹತ್ತು, ದಶಕ ಒಂದು, ಇಲ್ಲಿ ಸೊನ್ನೆ, ಮೂರಕ್ಕೆ ಒಂದನ್ನು ಕೂಡಿದ್ರೆ ನಾಲ್ಕು. ಉತ್ತರ ಎಷ್ಟು ಬಂತು ಮಕ್ಕಳೇ? ನಾಲ್ಕು ನೂರ ಮೂರು ಬೈ ಹತ್ತತ್ಲೆ ನೂರು. ನೋಡಿ ಮಕ್ಕಳೇ, ನಾಲ್ಕು ನೂರ ಮೂರು, ಇಲ್ಲಿ ಎರಡು ಸೊನ್ನೆಗಳಿವೆ ಮಕ್ಕಳೇ, ಹಾಗಾಗಿ ಎರಡು ಅಂಕಿ ಬಿಟ್ಬಿಟ್ಟು ನಾವು ದಶಮಾಂಶ ಬಿಂದುವನ್ನು ಬರೀಬೇಕು. ಅಂದರೆ ನಾಲ್ಕು ಪಾಯಿಂಟ್ ಸೊನ್ನೆ ಮೂರು. ಅರ್ಥ ಆಯ್ತಲ್ವಾ ಮಕ್ಕಳೇ? ನಂತರದ ಲೆಕ್ಕ ನೋಡಿ ಮಕ್ಕಳೇ. ಸೊನ್ನೆ ಪಾಯಿಂಟ್ ಐದು ಇಂಟು ಸೊನ್ನೆ ಪಾಯಿಂಟ್ ಸೊನ್ನೆ ಐದು ಅಂತ ಇದೆ. ಅಂದರೆ ಐದು ಬೈ ಹತ್ತು ಇಂಟು ಐದು ಬೈ ನೂರು. ಐದೈದ್ಲೆ ಇಪ್ಪತ್ತೈದು, ನೂರ ಹತ್ತಲೆ ಸಾವಿರ. ನೋಡಿ ಮಕ್ಕಳೇ, ಇಪ್ಪತ್ತೈದನ್ನು ಬರ್ಕೊಳ್ಳಿ. ಇಲ್ಲಿ ನೋಡಿ ಮಕ್ಕಳೇ, ಮೂರು ಸೊನ್ನೆಗಳಿವೆ. ಎರಡು ಸೊನ್ನೆ ಇದ್ರೆ ಎರಡು ಅಂಕಿ ಬಿಟ್ಬಿಟ್ಟು ನಾವು ದಶಮಾಂಶ ಬಿಂದುವನ್ನು ಬರೀತಿದ್ವಲ್ವಾ? ಇಲ್ಲಿ ಮೂರು ಸೊನ್ನೆಗಳಿವೆ, ಹಾಗಾಗಿ ಸೊನ್ನೆ ನಂತರ ಇಲ್ಲಿ ದಶಮಾಂಶ ಬಿಂದು ಬರುತ್ತೆ ಮಕ್ಕಳೇ. ನಂತರ ಇಲ್ಲಿ ಸೊನ್ನೆಯನ್ನ ಬರೀಬೋದು ಅಥವಾ ಹಾಗೇನೂ ಸಹ ಬಿಡ್ಬೋದು ಮಕ್ಕಳೇ. ಸೊನ್ನೆ ಪಾಯಿಂಟ್ ಸೊನ್ನೆ ಎರಡು ಐದು. ನಂತರದ ಲೆಕ್ಕವನ್ನು ಗಮನಿಸಿ ಮಕ್ಕಳೇ. ನೂರ ಹನ್ನೆರಡು ಬೈ ಹತ್ತು ಇಂಟು ಹದಿನೈದು ಬೈ ನೂರು.
ನೂರ ಹನ್ನೆರಡು ಇಂಟು ಹದಿನೈದು ಮಾಡಿ ಮಕ್ಕಳೇ. ಐದೆರಡಲೆ ಹತ್ತು, ಐದೊಂದಲೇ ಐದು ಒಂದು ಆರು, ಐದೊಂದಲೇ ಐದು ಎಂಟು, ಒಂದೆರಡಲೆ ಎರಡು, ಒಂದೊಂದಲೇ ಒಂದು, ಒಂದೊಂದಲೇ ಒಂದು. ಉತ್ತರ ನೋಡಿ ಮಕ್ಕಳೇ, ಎಂಟು ಆರು ಒಂದು. ಉತ್ತರ ಎಷ್ಟು ಬಂತು? ಒಂದು ಸಾವಿರದ ಆರುನೂರ ಎಂಬತ್ತು ಬೈ ನೂರತ್ತಲೆ ಸಾವಿರ. ದಶಮಾಂಶ ರೂಪದಲ್ಲಿ ಬರೆಯಿರಿ ಮಕ್ಕಳೇ, ಒಂದು ಸಾವಿರದ ಆರುನೂರ ಎಂಬತ್ತು. ಇಲ್ಲಿ ಮೂರು ಸೊನ್ನೆಗಳಿವೆ ಮಕ್ಕಳೇ, ಹಾಗಾಗಿ ಮೂರಂಕಿಯ ನಂತರ ನಾವು ದಶಮಾಂಶ ಬಿಂದುವನ್ನು ಬರಿಬೇಕು ಮಕ್ಕಳೇ. ಒಂದು ಪಾಯಿಂಟ್ ಆರು ಎಂಟು ಸೊನ್ನೆ. ನಂತರದ ಲೆಕ್ಕವನ್ನು ಗಮನಿಸಿ ಮಕ್ಕಳೇ. ನೋಡಿ, ಒಂದು ನೂರ ಏಳು ಬೈ ನೂರು ಇಂಟು ಎರಡು ಬೈ ನೂರು. ನೋಡಿ ಮಕ್ಕಳೇ, ನೂರ ಏಳು ಇಂಟು ಎರಡು ಮಾಡಿ ಮಕ್ಕಳೇ. ಎರಡು ಏಳೆ ಹದಿನಾಲ್ಕು, ದಶಕ ಒಂದು ನಾಲ್ಕು, ಎರಡು ಸೊನ್ನೆ ಸೊನ್ನೆ, ಇಲ್ಲೊಂದು ದಶಕ ಇತ್ತು, ಹಾಗಾಗಿ ಒಂದು, ಎರಡೊಂದಲೇ ಎರಡು, ಎರಡು ನೂರ ಹದಿನಾಲ್ಕು ಬೈ ನೂರು ಇಂಟು ನೂರು ಹತ್ತು ಸಾವಿರ ಆಗುತ್ತೆ ಮಕ್ಕಳೇ. ಇಲ್ಲಿ ಎಷ್ಟು ಸೊನ್ನೆಗಳಿವೆ ಮಕ್ಕಳೇ? ಒಂದು, ಎರಡು, ಮೂರು, ನಾಲ್ಕು ಸೊನ್ನೆಗಳಿವೆ. ಹಾಗಾದರೆ ನಾಲ್ಕಂಕಿಯ ನಂತರ ದಶಮಾಂಶ ಬಿಂದು ಬರುತ್ತೆ ಮಕ್ಕಳೇ. ನೋಡಿ ಮಕ್ಕಳೇ, ಎರಡು ನೂರ ಹದಿನಾಲ್ಕಿದೆ ಇಲ್ಲಿ, ಹಾಗಾಗಿ ಇಲ್ಲಿ ಸೊನ್ನೆಯನ್ನ ನೀವು ಆ್ಯಡ್ ಮಾಡಬೇಕು ಮಕ್ಕಳೇ. ನಂತರ ದಶಮಾಂಶ ಬಿಂದು ಬರುತ್ತೆ ಮಕ್ಕಳೇ. ನಂತರ ಸೊನ್ನೆ, ಸೊನ್ನೆ ಪಾಯಿಂಟ್ ಸೊನ್ನೆ ಎರಡು ಒಂದು ನಾಲ್ಕು. ಅರ್ಥ ಆಯ್ತಲ್ವಾ ಮಕ್ಕಳೇ? ನಂತರದ ಲೆಕ್ಕವನ್ನು ಗಮನಿಸಿ ಮಕ್ಕಳೇ. ಹತ್ತು ಪಾಯಿಂಟ್ ಸೊನ್ನೆ ಐದು ಇಂಟು ಒಂದು ಪಾಯಿಂಟ್ ಸೊನ್ನೆ ಐದು ಅಂತ ಇದೆ ಮಕ್ಕಳೇ. ನೋಡಿ, ಭಿನ್ನರಾಶಿ ರೂಪದಲ್ಲಿ ಬರೆಯಿರಿ ಮಕ್ಕಳೇ. ಒಂದು ಸಾವಿರದ ಐದು ಬೈ ದಶಮಾಂಶ ಬಿಂದುವಿನ ನಂತರ ಎರಡು ಸಂಖ್ಯೆಗಳಿವೆ ಮಕ್ಕಳೇ, ಹಾಗಾಗಿ ನೂರು ಇಂಟು ಒಂದು ನೂರ ಐದು ಬೈ ನೂರು. ಒಂದು ಸಾವಿರದ ಐದು ಇಂಟು ಒಂದು ನೂರ ಐದನ್ನು ಗುಣಿಸಿ ಮಕ್ಕಳೇ. ಐದೈದಲೇ ಇಪ್ಪತ್ತೈದು, ಐದು ಸೊನ್ನೆಲೆ ಸೊನ್ನೆ, ದಶಕ ಎರಡಿತ್ತು, ಅದೆರಡನ್ನು ಇಲ್ಲಿ ಬರೆಯಿರಿ ಮಕ್ಕಳೇ. ಐದು ಸೊನ್ನೆಲೆ ಸೊನ್ನೆ, ಐದೊಂದಲೇ ಐದು. ನಂತರ ಒಂದು ಸ್ಥಾನವನ್ನು ಬಿಡಿ. ಸೊನ್ನೆ ಐದಲೇ ಸೊನ್ನೆ, ಸೊನ್ನೆ ಸೊನ್ನೆ ಸೊನ್ನೆ, ಸೊನ್ನೆ ಸೊನ್ನೆ ಸೊನ್ನೆ, ಸೊನ್ನೆ ಒಂದಲೇ ಸೊನ್ನೆ. ನಂತರ ಎರಡು ಸ್ಥಾನವನ್ನು ಬಿಡಿ. ಒಂದೈದಲೇ ಐದು, ಒಂದು ಸೊನ್ನೆಲೆ ಸೊನ್ನೆ, ಒಂದು ಸೊನ್ನೆಲೆ ಸೊನ್ನೆ, ಒಂದೊಂದಲೇ ಒಂದು. ನೋಡಿ ಮಕ್ಕಳೇ, ಐದು ಎರಡು ಐದು ಐದು ಸೊನ್ನೆ ಒಂದು, ಒಂದು ಲಕ್ಷದ ಐದು ಸಾವಿರದ ಐದು ನೂರ ಇಪ್ಪತ್ತೈದು ಉತ್ತರ ಬಂತು ಮಕ್ಕಳೇ. ನಂತರ ನೂರು ಇಂಟು ನೂರು ಮಾಡಿ ಮಕ್ಕಳೇ, ಹತ್ತು ಸಾವಿರ ಬರುತ್ತೆ. ನೋಡಿ ಮಕ್ಕಳೇ, ಭಿನ್ನರಾಶಿ ರೂಪದಲ್ಲಿರೋದನ್ನ ದಶಮಾಂಶ ರೂಪದಲ್ಲಿ ಬರಿಬೇಕು. ಇಲ್ಲಿ ಕೆಳಗಡೆ ಬರಿತಾ ಇದ್ದೀನಿ ನೋಡಿ ಮಕ್ಕಳೇ. ನೋಡಿ, ಇಲ್ಲಿ ಎಷ್ಟು ಸೊನ್ನೆಗಳಿವೆ ಮಕ್ಕಳೇ? ಒಂದು, ಎರಡು, ಮೂರು, ನಾಲ್ಕು. ನಾಲ್ಕು ಸೊನ್ನೆಗಳಿವೆ ಅಲ್ವಾ? ಹಾಗಾಗಿ ನಾಲ್ಕು ಅಂಕಿ ಬಿಟ್ಬಿಟ್ಟು ದಶಮಾಂಶ ಬಿಂದುವನ್ನು ಬರಿಬೇಕು. ಒಂದು, ಎರಡು, ಮೂರು, ನಾಲ್ಕು. ಉತ್ತರ ಎಷ್ಟು ಬಂತು ನೋಡಿ ಮಕ್ಕಳೇ, ಹತ್ತು ಪಾಯಿಂಟ್ ಐದು ಐದು ಎರಡು ಐದು ಉತ್ತರ ಮಕ್ಕಳೇ. ನಂತರದ ಲೆಕ್ಕವನ್ನು ಗಮನಿಸಿ ಮಕ್ಕಳೇ. ಹತ್ತು ಸಾವಿರದ ಒಂದು ನೂರ ಒಂದು ಬೈ ನೂರು ಇಂಟು ಒಂದು ಬೈ ನೂರು. ಹತ್ತು ಸಾವಿರದ ಒಂದು ನೂರ ಒಂದು ಒಂದಲೇ ಹತ್ತು ಸಾವಿರದ ಒಂದು ನೂರ ಒಂದು ಮಕ್ಕಳೇ. ನಂತರ ನೂರು ಇಂಟು ನೂರು ಹತ್ತು ಸಾವಿರ ಆಗುತ್ತೆ ಮಕ್ಕಳೇ. ಇದನ್ನು ದಶಮಾಂಶ ರೂಪದಲ್ಲಿ ಬರೆಯಿರಿ ಮಕ್ಕಳೇ. ಒಂದು, ಎರಡು, ಮೂರು, ನಾಲ್ಕು. ನಾಲ್ಕು ಸೊನ್ನೆಗಳಿವೆ ಮಕ್ಕಳೇ. ಹಾಗಾಗಿ ನಾಲ್ಕು ಅಂಕಿ ಬಿಟ್ಬಿಟ್ಟು ದಶಮಾಂಶ ಬಿಂದುವನ್ನು ಬರೆಯಿರಿ. ಒಂದು, ಎರಡು, ಮೂರು, ನಾಲ್ಕು. ಉತ್ತರ ಎಷ್ಟು ಬಂತು ನೋಡಿ ಮಕ್ಕಳೇ, ಒಂದು ಪಾಯಿಂಟ್ ಸೊನ್ನೆ ಒಂದು ಸೊನ್ನೆ ಒಂದು. ನಂತರದ ಲೆಕ್ಕವನ್ನು ಗಮನಿಸಿ ಮಕ್ಕಳೇ. ಹತ್ತು ಸಾವಿರದ ಒಂದು ಬೈ ನೂರು ಇಂಟು ಹನ್ನೊಂದು ಬೈ ಹತ್ತು. ಇದೆರಡನ್ನು ಗುಣಿಸಿ ಮಕ್ಕಳೇ. ಒಂದೊಂದಲೇ ಒಂದು, ಒಂದು ಸೊನ್ನೆಲೆ ಸೊನ್ನೆ, ಒಂದು ಸೊನ್ನೆಲೆ ಸೊನ್ನೆ, ಒಂದು ಸೊನ್ನೆಲೆ ಸೊನ್ನೆ, ಒಂದೊಂದಲೇ ಒಂದು. ಒಂದು ಸ್ಥಾನವನ್ನು ಬಿಡಿ. ಒಂದೊಂದಲೇ ಒಂದು, ಒಂದು ಸೊನ್ನೆಲೆ ಸೊನ್ನೆ, ಒಂದು ಸೊನ್ನೆಲೆ ಸೊನ್ನೆ, ಒಂದು ಸೊನ್ನೆಲೆ ಸೊನ್ನೆ, ಒಂದೊಂದಲೇ ಒಂದು. ಕೂಡಿ ಮಕ್ಕಳೇ, ಒಂದು ಒಂದು ಸೊನ್ನೆ ಸೊನ್ನೆ ಒಂದು ಒಂದು. ಒಂದು ಲಕ್ಷದ ಹತ್ತು ಸಾವಿರದ ಹನ್ನೊಂದು ಉತ್ತರ ಬಂತು ಮಕ್ಕಳೇ. ನೂರ ಹತ್ತಲೆ ಸಾವಿರ ಮಕ್ಕಳೇ. ನಂತರ ಇದನ್ನು ದಶಮಾಂಶ ರೂಪದಲ್ಲಿ ಬರೆಯಿರಿ ಮಕ್ಕಳೇ. ನೋಡಿ, ಒಂದು ಲಕ್ಷದ ಹತ್ತು ಸಾವಿರದ ಹನ್ನೊಂದನ್ನು ದಶಮಾಂಶ ರೂಪದಲ್ಲಿ ಬರೆಯೋಣ ಮಕ್ಕಳೇ. ಒಂದು, ಎರಡು, ಮೂರು ಸೊನ್ನೆಗಳಿವೆ. ಹಾಗಾಗಿ ಮೂರು ಅಂಕಿ ಬಿಟ್ಬಿಟ್ಟು ದಶಮಾಂಶ ಬಿಂದುವನ್ನು ಬರೀಬೇಕು. ಒಂದು, ಎರಡು, ಮೂರು. ಉತ್ತರ ಎಷ್ಟು ಬಂತು ನೋಡಿ ಮಕ್ಕಳೇ, ಒಂದು ನೂರ ಹತ್ತು ಪಾಯಿಂಟ್ ಸೊನ್ನೆ ಒಂದು ಒಂದು ಉತ್ತರ ಮಕ್ಕಳೇ. ಹಾಗಾದ್ರೆ ಮಕ್ಕಳೇ, ಈ ಅಭ್ಯಾಸದಲ್ಲಿ ಬರ್ತಕ್ಕಂತಹ ಎಲ್ಲಾ ಲೆಕ್ಕಗಳು ನಿಮಗೆ ಅರ್ಥ ಆಗಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ ಮಕ್ಕಳೇ. ಮುಂದಿನ ವಿಡಿಯೋದಲ್ಲಿ ನಾವು ಅಭ್ಯಾಸ ಎರಡು ಪಾಯಿಂಟ್ ಐದರಲ್ಲಿ ಬರ್ತಕ್ಕಂತಹ ಎಲ್ಲಾ ಲೆಕ್ಕಗಳನ್ನು ತಿಳಿಯೋಣ ಮಕ್ಕಳೇ. ಧನ್ಯವಾದಗಳು.
ನಮ್ಮ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಪ್ರೋತ್ಸಾಹಿಸಿ.